ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ಎಸ್, ಇವತ್ತು ನನಗೆ ಸಂತ ಶಿಶುನಾಳ ಶರೀಫರ ಒಂದು ಹಾಡು ನೆನಪಾಗ್ತಾ ಇದೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಈಗ ಯಾವ ಮನೆ ಮಾಳಿಗೆ ಸೋರ್ತಾ ಇದೆ, ಯಾರ್ದು ಅಜ್ಞಾನ ನೋಡೋಣ. ಸೊ ಈಗ ಒಂದು ದಿನದ ಹಿಂದೆ ಬೆಂಗಳೂರಿನ ಕುಮಾರ ಬಂಗಾರಪ್ಪ ಅವರ ಮನೆಯಲ್ಲಿ ಒಂದು ಸಭೆ ಸೇರಿ ನಡೀತು. ಆ ಸಭೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ಬಿ ಪಿ ಹರೀಶ್, ರಮೇಶ್ ಜಾರಕಿಹೊಳಿ, ಸಿದ್ದೇಶ್ವರ್, ಪ್ರತಾಪ್ ಸಿಂಹ, ಹೀಗೆ ಬಹಳಷ್ಟು ನಾಯಕರುಗಳು ಪಾಲ್ಗೊಂಡಿದ್ದರು. ಈ ಎಲ್ಲ ನಾಯಕರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಅತೃಪ್ತರು. ಅವರ ಅತೃಪ್ತಿ ಇರುವುದು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಹಾಗೂ ಅವರ ತೀರ್ಥರೂಪರಾದಂಥ ಯಡಿಯೂರಪ್ಪರ ಮೇಲೆ. ಸೊ ಅವರು ಸಭೆ ನಡೆಸಿದ್ರು, ಚರ್ಚೆ ಮಾಡಿದ್ರು, ಎಲ್ಲ ಮಾಡಿದ್ರು. ನಂತರ ವಕ್ಫ್ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುವ ಒಂದು ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಹಾಗೆ ನೋಡಿದರೆ ಬಸನಗೌಡ ಪಾಟೀಲ್ ಕಳೆದ ಕೆಲವು ವರ್ಷಗಳಿಂದ ಅವರು ಹುಟ್ಟಾ ಭಿನ್ನಮತೀಯರಾಗಿದ್ದಾರೆ. ಹುಟ್ಟಾ ಭಿನ್ನಮತೀಯರು ಅಂದರೆ ಯಡಿಯೂರಪ್ಪನವರಿಗೆ ರಾತ್ರಿ ನಿದ್ರೆನೂ ಕೊಡ್ತಿಲ್ಲ ಅವರು, ಬೆಳಗ್ಗೆ ಎಚ್ಚರ ಆಗೋದಕ್ಕೂ ಬಿಡ್ತಾ ಇಲ್ಲ. ಆ ರೀತಿ ಸತತವಾಗಿ ಸತತವಾಗಿ ಯಡಿಯೂರಪ್ಪನವ್ರ ಮೇಲೆ ದಾಳಿ ಮಾಡ್ತಾರೆ, ವಿಜೇಂದ್ರ ಮೇಲೆ ದಾಳಿ ಮಾಡ್ತಿದ್ದಾರೆ. ಹಾಗೆಯೇ ಈ ಹಿಂದೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಾವಿಯಿಂದ ಕೂಡಲ ಸಂಬಕ್ಕ ಸಂಗಮಕ್ಕೋ ಇಲ್ಲೋ ಪ್ರತ್ಯೇಕ ಪ್ರತಿಭಟನೆ ನಡೆಸ್ತೀವಿ ಅಂತಂದರು, ಪಕ್ಷದ ವರಿಷ್ಠರು ಅವಕಾಶ ಕೊಟ್ಟಿಲ್ಲ. ಹಾಗೆ ಯತ್ನಾಳ ಹೇಳಿಕೆ ಏನಿದೆ ಅದು ಸಾಮಾನ್ಯವಾಗಿ ಯಾವುದೇ ರಾಜಕೀಯ ಪಕ್ಷಕ್ಕೆ ತೀವ್ರ ರೂಪದ ಮುಜುಗರವನ್ನು ಉಂಟು ಮಾಡೋದು. ಪಕ್ಷದ ಹಿರಿಯ ನಾಯಕರಲ್ಲಿ ಒಬ್ಬರಾಗಿ ಪಕ್ಷದ ನಾಯಕತ್ವ ಮೇಲೆ ಸತತವಾದ ದಾಳಿ, ಬಹುಮಟ್ಟಿಗೆ ಇಂಥದನ್ನು ಯಾವುದೇ ರಾಜಕೀಯ ಪಕ್ಷಗಳು ಸಹಿಸಲ್ಲ. ಒಂದು ಅವರಿಗೆ ಲೀಗಲ್ ನೋಟಿಸ್ ಕೊಡ್ತಾರೆ, ಪರ ಪಕ್ಷದ ಲೀಗಲ್ ನೋಟಿಸ್, ಅದು ಶೋಕಾಸ್ ನೋಟಿಸು ಕಾರಣ ಕೇಳಿ, ನಂತರ ಅದು ಆಗಿಲ್ಲ ಅಂದರೆ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡೋದು, ಸಸ್ಪೆಂಡ್ ಮಾಡೋದು, ಇಂಥ ಕ್ರಮವೆಲ್ಲ ಕೈಗೊಳ್ತಾರೆ. ಯಾಕಂದರೆ ಒಟ್ಟಾರೆಯಾಗಿ ಅದು ಪಕ್ಷ ಸಂಘಟನೆಯ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ ಅನ್ನುವ ಕಾರಣಕ್ಕಾಗಿ. ಆದರೆ ಯತ್ನಾಳ್ಗೆ ಏನೂ ಆಗ್ತಿಲ್ಲ. ಯತ್ನಾಳ್ ಯಾವ ರೀತಿ ಮಾತಾಡಿದರೂ ಕೂಡ ಅವರನ್ನು ಯಾಕಪ್ಪ ಅಣ್ಣಯ್ಯ ಇದನ್ನು ಮಾಡಿದೆ ಅಂತ ಕೇಳುವವರು ಬಿ ಜೆ ಪಿಯಲ್ಲಿ. ಯಾಕದು? ಸೊ ಈ ವಿಚಾರದಲ್ಲಿ ಬಹಳ ಕಾಲ ಮೌನವಾಗಿದ್ದ ವಿಜಯೇಂದ್ರ ಕೂಡ ಇತ್ತೀಚೆಗೆ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರು ಒಂದು ರೀತಿಯಲ್ಲಿ ಶಿ ಮಹಾಭಾರತದ ಶಿಶುಪಾಲನ ಕಥೆಯನ್ನು ಕೂಡ ನೆನಪಿಸಿದ್ರು, ನೂರು ತಪ್ಪು ಅಂತ. ನಮ್ಗೆ ಗೊತ್ತಿದೆ, ಶಿಶುಪಾಲ ವಧೆಗೆ ಮೊದಲು ಶ್ರೀಕೃಷ್ಣ ನೂರು ತಪ್ಪುಗಳನ್ನ ಮಾಡೋವರೆಗೆ ಕಾದ್ನಂತೆ. ಯಾಕಂದರೆ ಅವನು ತಾಯಿಗೆ ಮಾತು ಕೊಟ್ಟಿದ್ದ, ನಾನು ನೂರು ತಪ್ಪನ್ನು ಕ್ಷಮಿಸ್ಬಿಡ್ತೀನಿ ಶಿಶುಪಾಲಂದು. ಸೊ ಏನಿವೆ ನೂರು ತಪ್ಪಾದ್ಮೇಲೆ ತಲೆ ತೆಗೆದ. ಅದೇ ರೀತಿ ಇವರು ವಿಜೇಂದ್ರ ನೂರು ತಪ್ಪುಗಳ ಬಗ್ಗೆ ಮಾತನಾಡಿದ್ರು. ನೂರು ತಪ್ಪು ಆದಮೇಲೆ ಏನಾಗಬೇಕೋ ಆಗತ್ತೆ ಅನ್ನುವ ರೀತಿಯಲ್ಲಿ. ಆದರೆ ಇದುವರೆಗೆ ಏನೂ ಆಗಿಲ್ಲ. ಆದರೆ ಅವರಿಗೆ ನಿಜವಾಗಿ ವಿಜಯೇಂದ್ರ ಜಾಗಲೋ ಯಡಿಯೂರಪ್ಪ ಜಾಗ ನಿನ್ನಾರಿದ್ರೆ ಹಾಳ ಹೋಗ್ಲಪ್ಪ, ಯಾವನಿಗೆ ಬೇಕು ರಾಜಕೀಯ ಪಕ್ಷ ಕಟ್ಟಕ್ಕೂ ಕೊಡಲ್ಲ, ಈ ಕಡೆನೂ ಮಾಡಲ್ಲ ಅಂತ ಬೈಕಂಡಾದರೂ ಓಡಾಡ್ತಿದ್ರು. ಇವರು ನಿಸ್ಸಹಾಯಕರಾಗಿದ್ದಾರೆ. ಬೈಯುವ ಶಕ್ತಿ ಕೂಡ ಅವ್ರಿಗೆ ಉಳಿದುಕೊಂಡಿಲ್ಲ. ಪಕ್ಷದ ವರಿಷ್ಠರನ್ನು ಕೇಳೋ ಸ್ಥಿತಿಯಲ್ಲೂ ಇಲ್ಲ. ಯಾಕೆಂದರೆ ಇಡೀ ಈ ಚ ಇಂತಹ ಚಟುವಟಿಕೆಯ ಹಿಂದೆ ಪಕ್ಷದ ವರಿಷ್ಠರು ಇಲ್ಲದಿದ್ದರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂದರೆ ಬಿ ಜೆ ಪಿ ಪಕ್ಷದ ವರಿಷ್ಠರ ಪಿತೂರಿಯಿಂದ ಯತ್ನಾಳ್ ಆ್ಯಂಡ್ ಕಂಪನಿ ಈ ಒಂದು ಚಟುವಟಿಕೆಯನ್ನು, ಭಿನ್ನಮತೀಯ ಚಟುವಟಿಕೆಯನ್ನು ನಡೆಸ್ತಾ ಇದೆಯಾ? ಮೇಲ್ನೋಟಕ್ಕೆ ಹಾಗೆ ಅನಿಸುತ್ತೆ. ಹಾಗಿದ್ದರೆ ಯಾಕೆ ಬಿ ಜೆ ಪಿ ವರಿಷ್ಠರು ಯತ್ನಾಳ್ ಅವರನ್ನು ಈ ರೀತಿಯ ಚಟುವಟಿಕೆಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ? ಕಾರಣ ಏನು? ಇದರಿಂದ ಆಗುವ ಪರಿಣಾಮ ಏನು? ಸೊ ಮೊದಲನೇದಾಗಿ ಬಿ ಜೆ ಪಿ ವರಿಷ್ಠರಿಗೆ ಯಡಿಯೂರಪ್ಪ ಮತ್ತು ಅವರ ಮಗನ ಬಗ್ಗೆ ನಂಬಿಕೆ ಇಲ್ಲ. ಆದರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಅಟ್ಲೀಸ್ಟ್ ಏನಾದರೂ ಸಾಧನೆ ಮಾಡೋದಕ್ಕೆ ಯಡಿಯೂರಪ್ಪ ಬೇಕೇ ಬೇಕು. ಯಡಿಯೂರಪ್ಪ ಇಲ್ಲದಿದ್ದರೆ ಏನಾಗುತ್ತೆ ಅನ್ನೋದು ಪಕ್ಷದ ವರಿಷ್ಠರಿಗೆ ಗೊತ್ತಿದೆ. ಹಾಗಂತ ಯಡಿಯೂರಪ್ಪನವರಿಗೆ ಸಂಪೂರ್ಣವಾದ ಅಧಿಕಾರವನ್ನು ಯಡಿಯೂರಪ್ಪ ವಿಜಯೇಂದ್ರ ಕೊಡೋದಕ್ಕೆ ಅವ್ರು ಸಿದ್ಧ ಇಲ್ಲ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಇರಬೇಕು, because powerful ಜಾತಿಯಿಂದ ಬಂದಂಥವರು, ಲಿಂಗ ಅವ್ರನ್ನ ವಿರೋಧ ಹಾಕ್ಕೊಳಕ್ಕಾಗಲ್ಲ, ಅವ್ರು ಇರಬೇಕು, ಆದರೆ ಅವರು ನಿಯಂತ್ರಣದಲ್ಲಿರಬೇಕು.
ಅವರನ್ನು ನಿಯಂತ್ರಣಕ್ಕೆ ಇಡೋದಕ್ಕೆ ಹ್ಯಾಕೆ ಸಾಧ್ಯ? ಯತ್ನಾಳಿಂದ ಮಾತ್ರ ಸಾಧ್ಯ ಇರ್ಬೋದು. ಅದರ ಜೊತೆಗೆ ಯತ್ನಾಳ್ ಈ ಕಮ್ಯುನಲ್ ಡಿವೈಡ್ ಮಾಡುವುದರಲ್ಲಿ ಶೂರರು. ಯಡಿಯೂರಪ್ಪನೂ ಅಷ್ಟು ಮಾಡಲ್ಲ, ಮಾಡಿಲ್ಲ ಅವರು. ಸೊ ಈ ಒಂದು ರಾಜ್ಯದಲ್ಲಿ ಕಮ್ಯುನಲ್ ಡಿವೈಡನ್ನು ಜೀವಂತವಾಗಿಡೋದು ಮತ್ತು ಹಿಂದೂ ಮುಸ್ಲಿಂ ವಿರೋಧವನ್ನು ಆದ ಬೆಂಕಿಗೆ ತುಪ್ಪ ಹಾಕಿ ಅದನ್ನು ಹಾಗೇ ಇದು ಮಾಡೋದು ಕೊಡಬೇಕು. ಅದಕ್ಕೆ ಯತ್ನಾಳ್ ಸೂಕ್ತ. ಅದರಂತೆ ಪ್ರತಾಪ್ ಸಿಂಹ ಅಂತವರು ಸೂಕ್ತರು. ಅವರು ಸದಾ ಕೋಮು ಜ್ವಾಲೆ ಉರಿತಾ ಇರೋ ಹಾಗೆ ಮಾಡಬಲ್ಲರು. ಆ ಮೂಲಕ ಬಹುಸಂಖ್ಯಾತ ಮತಗಳ ನಿಯಂತ್ರಣ ಒಂದು ಕಡೆ ಸಾಧ್ಯ ಆಗುತ್ತೆ, ಇನ್ನೊಂದು ಕಡೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ನಿಯಂತ್ರಣದಲ್ಲಿ ಉಳ್ಕೋತಾರೆ. ಸೊ ಈ ಒಂದು ಆಲೋಚನೆ ಬಿ ಜೆ ಪಿ ವರಿಷ್ಠರಲ್ಲಿ ಇದ್ದಂತೆ ಕಾಣುತ್ತೆ. ಹಾಗಾಗಿ ಅವರು ಈ ಯತ್ನಾಳ್ ಅನ್ನುವ ಗೂಳಿಯನ್ನು ಬಿಟ್ಬಿಟ್ಟಿದ್ದಾರೆ. ಅವರು ಹೋದೋದಲ್ಲಿ ಇರಿತಾರೆ. ಯಡಿಯೂರಪ್ಪ ಬಂದ ಅವ್ರು ಕುಂಡೆಗೂ ಇರಿತಾರೆ, ಮುಂದೂ ಇರಿತಾರೆ, ವಿಜಯೇಂದ್ರಗೂ ಇರಿತಾರೆ. ಗೂಳಿ ಅಂದ್ರೆ ಗೂಳಿ ತಾನೆ, ಇರಿತಾ ಹೋಗ್ತಾರೆ. ಆ ಗೂಳಿ ರೀತಿಯ ಯು ಸಿ ವರ್ತನೆ ಯತ್ನಾಳ್ ಅವ್ರದ್ದಿದೆ. ಅದರ ಜೊತೆಗೆ ಅದಕ್ಕೆ ಸಂಘಟನೆ ಮಾಡೋದಕ್ಕಾದ್ರೆ ರಮೇಶ್ ಜಾರಕಿಹೊಳಿ ಅಂತ ಇರ್ತಾರೆ. ರಮೇಶ್ ಜಾರಕಿಹೊಳಿಗೂ ಕೂಡ ಬಿ ಜೆ ಪಿ ವರಿಷ್ಠರು ಕೆಲವರ ಜೊತೆ ನಿಕಟವಾದ ಸಂಪರ್ಕ ಇದೆ. ಸೊ ಮಹಾರಾಷ್ಟ್ರ ಪಾಲಿಟಿಕ್ಸ್ ಜೊತೆ ಸಂಪರ್ಕ ಇದೆ. ಸೊ ಅವರು ಕೂಡ ಇವರ ಜೊತೆ ನಿಂತಿದ್ದಾರೆ. ಇವ್ರು ಯಾರು ಕೂಡ ವಿಜಯೇಂದ್ರ ಅವ್ರನ್ನ ಪಕ್ಷದ ಅಧ್ಯಕ್ಷರು ಅಂತ ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ. They don't, ನಾವು ಒಪ್ಪಲ್ಲ ಅಂತಿದ್ದಾರೆ. ಆ ಮೂಲಕ ವಿಜಯೇಂದ್ರಗೆ ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕಾಗಬಾರ್ದು, ಯಡಿಯೂರಪ್ಪನಿಗೆ ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕಾಗಬಾರ್ದು. ಯಾವುದೇ ತೀರ್ಮಾನ ಇದ್ರೂ ಕೂಡ ಪಕ್ಷದ ವರಿಷ್ಠರ ಆದೇಶದಲ್ಲಿ ನಡ್ಕೋಬೇಕು. ಇಂತಹ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಈವನ್ ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೂ ಕೂಡ ಈ ಡಿವೈಡ್ ಇತ್ತು. ಅದಾದಮೇಲೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಈ ಡಿವೈಡ್ ಇತ್ತು. ಈಗ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಈ ಯತ್ನಾಳ್ ಅಂಡ್ ಗುಂಪನ್ನು ಬಿ ಜೆ ಪಿ ವರಿಷ್ಠರು ಬಿಟ್ಟಿದ್ದಾರೆ. ಯಾಕೆಂದರೆ ಈಗ ಈ ವಕ್ಫ್ ಈಗ ಇದು ಕಾನೂನು ಏನಿದೆ ಅದರ ತಿದ್ದುಪಡಿಗೆ ಹೊರಟಿದೆ ಕೇಂದ್ರ ಸರ್ಕಾರ, ಕಾನೂನು ಮಾಡೋದಕ್ಕೆ ಹೊರಟಿದೆ. ಸೊ ಈ ಸನ್ನಿವೇಶದಲ್ಲಿ ತಾವು ಮಾಡುವ ವಕ್ಫ್ ಕಾನೂನಿನ ತಿದ್ದುಪಡಿಗೆ ಪೂರಕವಾದ ವಾತಾವರಣ ಸೃಷ್ಟಿಸಬೇಕು ಅಂತಂದರೆ ವಕ್ಫ್ ಕಾನೂನಿನ ಮೂಲಕ ಕಾನೂನು ಇಡೀ ದೇಶದಲ್ಲಿ ಎಲ್ಲವನ್ನ ನಾಶಪಡಿಸ್ಬಿಟ್ಟಿದೆ. ಸೊ ಎಲ್ಲದ ಆಸ್ತಿ ಗೀಸ್ತಿ ಎಲ್ಲ ವಕ್ಫ್ ಹೊರಟೋಗ್ಬಿಟ್ಟಿದೆ, ಕಿತ್ಕೊಂಡು ಹೋಗ್ಬಿಡುತ್ತೆ. ಆದ್ದರಿಂದ ವಕ್ಫ್ ಇರ್ಕೂಡ್ದು ಅನ್ನೋ ವಾತಾವರಣವನ್ನು ಸೃಷ್ಟಿಸಬೇಕು.
ಅಂತಹ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಯತ್ನಾಳ್ ಉಪಯೋಗ ಬರ್ತಾರೆ. ಅವರು ಸದಾ ಜೀವಂತವಾಗಿಡುವಂತೆ ಮಾಡ್ತಾರೆ. ಯಾಕೆಂದರೆ ಯತ್ನಾಳ್ ಇಂತಹ ಹುಚ್ಚುಚ್ಚು ಹೇಳಿಕೆಯನ್ನು, ಕೋಮು ದಳ್ಳುರಿ ಉಂಟು ಮಾಡುವ ಹೇಳಿಕೆಯನ್ನು ಕೊಡ್ತಾ ಇದ್ದಾಗೆ ಮಾಧ್ಯಮಗಳು ಅದಕ್ಕೆ ಪ್ರಚಾರ ಕೊಡ್ತಾ ಹೋಗ್ತಾರೆ, ಅದು ಸೃಷ್ಟಿಯಾಗ್ತಾ ಹೋಗ್ತದೆ. ಈಗ ಈ ವಕ್ಫ್ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರ ಯು ಸಿ that ರೈತರಿಗೆ ನೀಡಲಾಗಿರುವ ನೋಟಿಸನ್ನು ವಾಪಸ್ ಪಡೆದು ಪಹಣಿಯಲ್ಲಿರುವ ವಕ್ಫ್ ಅನ್ನ ಹೆಸರನ್ನ ತೆಗೆದುಹಾಕುವುದಕ್ಕೆಲ್ಲ ಸೂಚನೆ ನೀಡಿದೆ. ಹಾಗೆ ನೋಡಿದರೆ ವಿವಾದ ಮುಗಿಬೇಕು. ಆದರೆ ವಿವಾದ ಮುಗಿಯುವುದು ಬಿಜೆಪಿ ವರಿಷ್ಠರಿಗೆ ಬೇಕಾಗಿಲ್ಲ. ಯಾಕೆಂದರೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಏನಿದೆ ಅದು ತನ್ನ ವರದಿಯನ್ನು ನೀಡಿ ಅದಾ ಅದಾದ ಮೇಲೆ ವಕ್ಫ್ ಕಾನೂನಿನ ಏನು ತಿದ್ದುಪಡಿಯಾಗಿದೆ ಅದು ಪಾರ್ಲಿಮೆಂಟ್ ಅಂಗೀಕಾರ ಮಾಡಿ ಅಲ್ಲಿವರೆಗೆ ಈ ವಿಚಾರ ಇರಬೇಕು, ಉರಿತಾ ಇರಬೇಕು. ಅದು ಒಂದು ಆ ಕಾನೂನು ಬರುವ ಹೊತ್ತಿಗೆ ಇಡೀ ವಕ್ಫ್ ಕಾನೂನು ಎಲ್ಲ ಆಗೋಗ್ಬಿಟ್ಟಿದೆ. ದೇಶದಲ್ಲಿ ಲಕ್ಷ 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 ಎಕರೆಗಳನ್ನು ವಕ್ಫ್ ಇವರು ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನುವ ವಾತಾವರಣ ಸೃಷ್ಟಿ ಮಾಡಿ ಆ ಮೂಲಕ ತಾವೇನು ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕಂದರೆ ವಕ್ಫ್ ಕಾನೂನಿನ ಮೂಲಕ ಬಹಳಷ್ಟು ತಿದ್ದುಪಡಿಯನ್ನು ಮಾಡ್ತಿದ್ದಾರೆ. ಅದು ಮುಸ್ಲಿಮರ ವಿರೋಧಕ್ಕೂ ಕೂಡ ಕಾರಣವಾದ ಅಂಶಗಳಿವೆ. ವಕ್ಫ್ ಫಂಡ್ಲಿಯಲ್ಲಿ ಹಿಂದೂಗಳ ಪ್ರಾತಿನಿಧ್ಯ, ಅಲ್ಟಿಮೇಟ್ಲಿ ಜಿಲ್ಲಾಧಿಕಾರಿ ತೀರ್ಮಾನ ತಗೊಳ್ಳೋದು ತಮ್ಮ ಧಾರ್ಮಿಕ ಇದು ಅಂತ ಅವ್ರ ವಾದ ಇದೆ. ವಾದ ಸರಿ ತಪ್ಪು ಅನ್ನೋದ್ರ ಬಗ್ಗೆ ನಾನು ಮಾತನಾಡಲ್ಲ. ಆದರೆ ಈ ವಿಚಾರ ಏನಿದೆ, ಈ ವಿಚಾರವನ್ನು ಜನರ ಮನಸ್ಸಿನಲ್ಲಿ ಯಾವ ರೀತಿ ವಾತಾವರಣ ಬಿಂಬ ಇದು ಮಾಡಿಸೋದು ಅಂದರೆ, ವಕ್ಫ್ ಆಸ್ತಿ ಈಗ ಅದಕ್ಕೆ ಮಾತಾಡ್ತಾರೆ, ನಾಳೆ ವಕ್ಫು ವಿಧಾನಸೌಧ ತಮ್ಮದು ಅನ್ಬೋದು, ಪಾರ್ಲಿಮೆಂಟ್ ತಮ್ಮದು ಅನ್ಬೋದು. ಈ ರೀತಿ ಹೇಳಿಕೆಯನ್ನು ಕೊಡ್ತಾ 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 ತಿದ್ದುಪಡಿಗೆ ಪರವಾದ ಒಂದು ವಾತಾವರಣವನ್ನು ಬಹುಸಂಖ್ಯಾತರಲ್ಲಿ ಮೂಡಿಸೋದು, ಬಹುಸಂಖ್ಯಾತರು ವಕ್ಫ್ ಅಂದರೆ ಏನೋ ಭಸ್ಮಾಸುರ ಅನ್ನುವ ರೀತಿ ಮಾತನಾಡಬೇಕು. ಅದಕ್ಕೆ ಯತ್ನಾಳ್ ಅಂತವ್ರನ್ನ ಬಳಸಿಕೊಳ್ಳಲಾಗ್ತಿದೆ, ಯತ್ನಾಳನ್ನ ಬಳಸಿಕೊಂಡಿದ್ದಾರೆ. ಅದರ ಜೊತೆಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಏನಿದ್ದಾರೆ ಅವರು ಒಂದು ನಿಯಂತ್ರಣದಲ್ಲಿ ಇರಬೇಕು, ಹೇಳ್ದಂಗೆ ಕೇಳಬೇಕು, ಒಂದು ಮಿತಿಯನ್ನು ಮೀರಿ ಹೋಗ್ಕೂಡದು. ಆದ್ದರಿಂದ ಈ ಯತ್ನಾಳ್ ಅಂಡ್ ಗುಂಪಿನ ಭಿನ್ನಮತೀಯ ಚಟುವಟಿಕೆಗೆ ಬಿಜೆಪಿ ವರಿಷ್ಠರೇನೆ ಬೆಂಬಲ ಕೊಟ್ಟಿದೆ. ಆದ್ದರಿಂದ ಸೋರುತಿಹುದು ಮನೆಯ ಮಾಳಿಗೆ. ಆದರೆ ಇದರ ಪರಿಣಾಮ ಏನಾಗುತ್ತೆ? ಈಗ ಬಿಜೆಪಿ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಬಿದ್ದಿದೆ. ಯಡಿಯೂರಪ್ಪ, ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಹೇಳಿದ್ದೀನಿ, ಎಟ್ ಎನಿ ಕಾಸ್ಟ್ ಏನಾದರೂ ಮಾಡಿ ಸಿದ್ದರಾಮಯ್ಯನವರ ಏನಿದೆ ಈ ಮೂಡಾದಲ್ಲಿ ಸಿಕ್ಕಿಸ್ಬೇಕು, ಕಾಂಗ್ರೆಸ್ ಶಾಸಕರನ್ನ ಆದರ್ಶನ ಕಿತ್ಕೋಬೇಕು, ಕಾಂಗ್ರೆಸ್ ವರಿಷ್ಠರು ಸಿದ್ದರಾಮಯ್ಯನನ್ನು ಬದಲಾಯಿಸುವ, ಬೇರೆ ಮುಖ್ಯಮಂತ್ರಿ ಮಾಡುವ ಒಂದಕ್ಕೆ ಹೋಗ್ಬೇಕು. ಆಗ ಶಾ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಭಿನ್ನಮತೀಯ ಚಟುವಟಿಕೆ ಉಲ್ಬಣಗೊಳ್ಬೇಕು. ಆಗ ನೂರಾರು ಕೋಟಿಯನ್ನು ಒಬ್ಬೊಬ್ಬರಿಗೆ ಕೊಟ್ಟು ಇವ್ರನ್ನ ಎತ್ತಾಕಬೇಕು. ಈ ಪ್ಲ್ಯಾನ್ ಇಂಪ್ಲಿಮೆಂಟೇಷನ್ ಹೊರಟ ಸಂದರ್ಭದಲ್ಲಿ ಈಗ ನಡೆಸ್ತಿರುವ ಭಿನ್ನಮತೀಯ ಈ ಚಟುವಟಿಕೆ, ಭಿನ್ನಮತೀಯರು ಯತ್ನಾಳ್ ಗುಂಪು ಏನು ಮಾಡ್ತಾ ಇದ್ದಾರೆ, ಇದು ವ್ಯತಿರಿಕ್ತ ಪರಿಣಾಮವನ್ನು ಬೀರ್ಬೋದು. ಶಾಸಕರು ಖರೀದಿಗೆ ಹೋಗ್ಬೇಕಾದ್ರೂ ಕೂಡ ಶಾಸಕರು ಯಾರಾದರೂ ಹಾರಕ್ಕೆ ಸಿದ್ಧ ಆಗಿದ್ರು ಕೂಡ ಅವರು ಒಂದಲ್ಲ ಎರಡು ಬಾರಿ ಯೋಚನೆ ಮಾಡ್ತಾರೆ. ಏನಪ್ಪ ನಮಗಂದು ಅವ್ರಲ್ಲೇ ಸರಿ ಇಲ್ಲ, ಯಡಿಯೂರಪ್ಪ ಈ ವಿಜೇಂದ್ರನೇ ಮಾತು ಕೇಳಲ್ಲ, ಇನ್ನೊಂದು ಗುಂಪಿದೆ ಮತ್ತೊಂದು ಗುಂಪಿದೆ, ಈ ರೀತಿ ಬೇರೆ ಬೇರೆ ರೀತಿಯ ಪರಿಣಾಮ ಬೀರುವ ಚಾನ್ಸಸ್ ಇದೆ. ಆದರೆ ಆ ರೀತಿ ಎಲ್ಲ ಪರಿಣಾಮವನ್ನು ಎದುರಿಸೋದಕ್ಕೆ ಬಿ ಜೆ ಪಿ ವರಿಷ್ಠರು ಸಿದ್ಧರಾದಂತೆ ಕಾಣ್ತಾ ಇದ್ದಾರೆ. ಎಸ್, ಒಂದು ಕಡೆ ಕರ್ನಾಟಕ ಸ ಕಾಂಗ್ರೆಸ್ ಸರ್ಕಾರವನ್ನು ಎಟ್ ಎನಿ ಕಾಸ್ಟ್ ಕೆಡಗಿಬಿಟ್ಟು ತಮ್ಮ ಸರ್ಕಾರವನ್ನು ಸ್ಥಾಪನೆ ಮಾಡೋದು, ಇನ್ನೊಂದು ಕಡೆ ಯಡಿಯೂರಪ್ಪ ವಿಜಯೇಂದ್ರನ ನಿಯಂತ್ರಣದಲ್ಲಿ ಇಡೋದು, ಮತ್ತೊಂದು ಕಡೆ ಈ ಯತ್ನಾಳ್ ಕಂಪನಿಯನ್ನು ಬಿಟ್ಟು ವಕ್ಫ್ ಸಂಬಂಧಪಟ್ಟ ಹಾಗೆ ಯು ಸಿ ವಕ್ಫ್ ವಿರೋಧಿಯಾದ ಒಂದು ವಾತಾವರಣ ಸಂಪೂರ್ಣವಾಗಿ ಸೃಷ್ಟಿಸೋದು ಮತ್ತು ವಕ್ಫ್ ತಿದ್ದುಪಡಿ ಕಾನೂನನ್ನು ಅಂಗೀಕಾರ ಪಡೆಯುವುದು, ಇದು ಬಿ ಜೆ ಪಿ ವರಿಷ್ಠರ ಗೇಮ್ ಪ್ಲ್ಯಾನ್. ಈ ಗೇಮ್ ಪ್ಲ್ಯಾನ್ ಎಷ್ಟು ಸಕ್ಸಸ್ ಆಗುತ್ತಾ ಗೊತ್ತಿಲ್ಲ, ಆದರೆ ಇದು ಸನ್ಮಾನ್ಯ ಯಡಿಯೂರಪ್ಪ ವಿಜೇಂದ್ರ ಅವರಿಗೆ ನಿದ್ರೆ ಕೊಡೋದಂತೂ ಇಲ್ಲ. ನಿದ್ರೆ ಇಲ್ಲದ ರಾತ್ರಿಗಳು, ಅವರೆಲ್ಲ ನಿದ್ರೆ ಇಲ್ಲದ ರಾತ್ರಿಗಳು ಕಳೀಬೇಕಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ನಾನು ಮೊದಲು ಹೇಳಿದ ಮಾತು ಈಗಲೂ ಹೇಳ್ತೀನಿ, ಸೋರುತಿಹುದು ಮನೆಯ ಮಾಳಿಗೆ, ಬಿ ಜೆ ಪಿಯ ಮಾಳಿಗೆ, ಬಿ ಜೆ ಪಿ ಮನೆಯ ಮಾಳಿಗೆ ಅಜ್ಞಾನದಿಂದ ಸೋರುತ್ತಿದೆ. ಎನಿವೆ, ಇದು ಇದಾಗಿತ್ತು ಈ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.